ಗ್ಯಾರಂಟಿ ಯೋಜನೆ ಬಡವರಿಗೆ ವರದಾನ, ಗದ್ದಿಗೆ ತಿಪ್ಪೇಸ್ವಾಮಿ ಹೇಳಿಕೆ. ಚಳಕೆರೆ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ಮಾತನಾಡಿದರು. ಕಾಂಗ್ರೆಸ್ ನೇತೃತ್ವದಲ್ಲಿ ಆಡಳಿತ ಚುಕ್ಕಾಣಿ ಹಿಡಿದ ರಾಜ್ಯ ಸರ್ಕಾರ ಬಡ ಜನರ ಹಿತದೃಷ್ಟಿಯಿಂದ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿದೆ. ಯಾವುದೇ ಫಲಾನುಭವಿಗಳು ಈ ಯೋಜನೆಯಿಂದ ವಂಚಿತರಾಗಬಾರದು. ಅನಿವಾರ್ಯ ಕಾರಣಗಳಿಂದ ದಾಖಲಾತಿಗಳು ಏರುಪೇರು ಆಗಿದ್ದ ಯೋಜನೆಯಿಂದ ಹೊರಗುಳಿದ ಫಲಾನುಭವಿಗಳಿಗೆ ಸೂಕ್ತ ದಾಖಲಾತಿ ಪಡೆದು ಯೋಜನೆ ಸಿಗುವಂತೆ ಮಾಡಬೇಕು. ಗೃಹಲಕ್ಷ್ಮಿ ಯೋಜನೆ ಹಣ ಎಷ್ಟು ಫಲಾನುಭವಿಗಳಿಗೆ ಬಂದಿದೆ, ಎಷ್ಟು ಜನರು ಹೊರಗಿದ್ದಾರೆ ಎಂಬ ಮಾಹಿತಿ ಸಭೆ ನೀಡಬೇಕು. ಇನ್ನು ಶಕ್ತಿ ಯೋಜನೆ ಅಡಿ ತಾಲೂಕಿನಲ್ಲಿ ಪ್ರಯಾಣ ಬೆಳೆಸಿದ ಫಲಾನುಭವಿಗಳ ಸಂಖ್ಯೆ ಸಂಬಂಧಿಸಿದ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಸಭೆ ಗಮನಕ್ಕೆ ನೀಡಬೇಕು. ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರಾದ ಪ್ರಭು ಮಾತನಾಡಿ, ಶಕ್ತಿ ಯೋಜನೆ ಪ್ರಾರಂಭದಿಂದ ದಿನದಿಂದ ಫೆಬ್ರವರಿಯಲ್ಲಿ ಇಲ್ಲಿಯ ತನಕ ಸುಮಾರು 72,92,000 ಮಹಿಳೆಯರು ಪ್ರಯಾಣ ಬೆಳೆಸಿದ್ದಾರೆ. ಇದರಿಂದ ಶಕ್ತಿ ಯೋಜನೆ ಮಹಿಳೆಯರಿಗೆ ವರದಾನವಾಗಿದೆ ಎಂದು ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಎಚ್ ಶಶಿಧರ್, ಕಚೇರಿ ಅಧೀಕ್ಷಕ ತಿಪ್ಪೇಸ್ವಾಮಿ, ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ, ಸದಸ್ಯ ಆಂಜನೇಯ, ಅನಿಲ್ ಕುಮಾರ್, ತಿಪ್ಪೇಸ್ವಾಮಿ, ಉಮೇಶ್, ಕವಿತಾ ಹಾಗೂ ಇತರರು ಪಾಲ್ಗೊಂಡಿದ್ದರು. Mounesh Achar, NKS TV4 news, Challakere.
ಈ ವಾರದಲ್ಲಿ ಬಂದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಒಂದು ವಾರದಲ್ಲಿ ಅದನ್ನು ಮಾಡಿಸ್ತೀನಿ.
ಸರ್, ನಮ್ಮ ಪಂಚಾಯತ್ ವ್ಯಾಪ್ತಿಗೆ ಒಂದು ಬಸ್ ಇಲ್ಲ ಕೆಂಪಲ್ಲಿ. ಶಾಲಾ ಮಕ್ಕಳಿದ್ದಾರೆ, ಸುಮಾರು.
ಎಲ್ಲಿಗೆ?
ಗೌಡಗೆರೆ ಪಂಚಾಯತ್ ವ್ಯಾಪ್ತಿ ಜೋಗಿಹಟ್ಟಿ, ಮಲ್ಲರಟ್ಟಿ.
ನೋಡ್ರಿ ಸರ್, ನೋಟ್ ಮಾಡ್ಕೊಳ್ರಿ, MLA ಹೇಳೋಣ.
ಇಲ್ಲ ಸರ್, ನಾಯಕನಹಟ್ಟಿಯಿಂದ ಕೆಂಪನಹಟ್ಟಿ, ಗೌಡಿಗೆರೆ, ಜೋಗಿಹಟ್ಟಿ, ಮಲ್ಲರಟ್ಟಿ,
ಹಾಂ ಸರ್.
ಒಂದು ಬರ ಮಾಡಲ್ಲ.
ಸರ್, ಒಂದು ಅರ್ಜಿ ಕೊಡಿ ಸರ್, ಅದು ಯಾವ್ಯಾವ ಊರಿಗೆ ಯಾವ ಟೈಮಿಗೆ ಬೇಕು ಅನ್ನೋದು ನೋಡಿ ಸರ್, ಮೇಲೆ.
ಹಾಂ
ವಿಡಿಯೋ ಮಾಡ್ತಿದ್ದೆ.
ಸರ್, ನಿನಗೆ ಹೇಳಿದ ಮೀಟಿಂಗ್ ಬಂದಿರಲಿಲ್ಲ.
ಪ್ರೊಸೀಡಿಂಗ್ಸ್ ಎಲ್ಲ ಆಯ್ತು.
ಅದು ಬಂದಿರಲಿಲ್ಲ.
ಹೋದ್ ಸರಿ ಪ್ರೊಸೀಡಿಂಗ್ ನಮ್ಮ ಅದರಲ್ಲಿ
ಹಾಂ ಸರ್.
ಅದ್ರಲ್ಲಿ ಐತೆ, ಯಾವ ಊರು ಅಂತ ಮೆನ್ಷನ್ ಮಾಡಿದೀವಿ.
ಮೆನ್ಷನ್ ಆಗಿದೆ.
ತರಕ್ ಹೋಯ್ತ ನಮ್ಮ
ಬಸ್ಸೇ ಇಲ್ಲ ಸರ್, ಶಾಲಾ ಮಕ್ಕಳಿದ್ದಾರೆ.
ಆಮೇಲೆ ಇದು ಏನು
ಆಯಿತು ಸರ್, ಅದು ಯಾವ್ಯಾವ ಹಟ್ಟಿಗಳಿಗೆ ಹೆಂಗೆ ಬೇಕು, ಯಾವ ಟೈಮಿಂಗ್ಸ್ ಬೇಕು ಅಂತ ಒಂದು ಲೆಟರ್ ಇದು ಮಾಡಿಸ್ತೀವಿ, ಮಾಡಿಸ್ತೀವಿ.
ನಕ್ಷೆ ರೆಡಿ ಮಾಡ್ಕೊಂಡು ಬಂದ್ವಿ.
ಮೇಲೆ.
ನಮ್ಮ ಇವರು ಪ್ರೊಸೀಡಿಂಗ್ಸ್
ಅತ್ತಾಗ ಮಲ್ಲರಳ್ಳಿ, ನಾಲ್ಕನೇ ಸೈಡು, ನಾಲ್ಕನೇ ಸೈಡು ಅವು ಪಕ್ಕದಾಗ ಹೋಗ್ತಾವಂತ 1 ಕಿಲೋಮೀಟರ್. ಆ ಹಳ್ಳಿಗಳಿಗೆ ಹೋಗಕ್ಕೆ ಬಸ್ಸಿಂದು ನಮ್ಮ ಮಲ್ಲಿಕಾರ್ಜುನ ಅಂತ ಹೇಳಿ ಕೇಳಿದ್ರು ಹೋದ್ಸರಿ.
ಓಬನಹಟ್ಟಿಯಿಂದ ಮುಂದೆ ಮಲ್ಲೂರಲ್ಲಿ ಇದೆ ಸರ್.
ಓಬನಹಟ್ಟಿ, ಮಲ್ಲರಳ್ಳಿ.
ಸರ್, ಅದನ್ನು ಮಾಡ್ತೀವಿ ಸರ್. ಈ ವಾರದಲ್ಲಿ.
ಯಾವಾಗ ಅದು ಹೋದ್ಸರಿ ನಿಮ್ಮ ಇವ್ರಿಗೆ ಹೇಳಿದ್ವಿ.